ವ್ಯಕ್ತಿ ಮತ್ತು ಸಮಾಜದ ಸ್ವಾಸ್ಥ್ಯಕ್ಕಾಗಿ ನನ್ನ ಆರೋಗ್ಯ, ನನ್ನ ಆಹಾರ, ನನ್ನ ಜವಾಬ್ದಾರಿ ನಿಮ್ಮದಾಗಲಿ. ಔಷಧಿ ಗಿಡಗಳನ್ನು ಪತ್ತೆ ಹಚ್ಚುವುದು ಬಹಳ ಸುಲಭ. ಉಗನಿ ಮತ್ತು ಎಕ್ಕದ ಗಿಡದ ಎಲೆಗಳು ಬಹು ಉಪಯೋಗಕಾರಿ.
ಅಮೃತ ಬಳ್ಳಿ ಅಲ್ಲ ಇದು, ಅದೇ ಬರೋದು ತುಂಬ ಸಮಾಜದಲ್ಲಿ ಬರೋದೇ ಅದು. ತುಂಬ ಜನ ಇದೇನಾ ಅಮೃತ ಬಳ್ಳಿ ಅಂತ ಅಂದ್ಬಿಟ್ಟು ಉಗನಿ ಅಂಬು ನೋಡ್ತಾರೆ.
ಅದರಲ್ಲಿ ಹಾಲು ಬರುತ್ತಲ್ಲ ಅದ.
ಹೌದೌದು, ಇದು ತನ್ನ ಪಾಡಿಗೆ ತಾನು ಹಬ್ಕೊಂಡು ಹೋಗ್ತಾ ಇದೆ. ಇದು ಉಗನಿ ಅಂಬು, ಇದು ಉಗನಿ ಅಂಬು, ಉಗನಿ ಅಂಬು ನಮ್ಮ ಕಡೆ ಉಗನಿ ಅಂತಾರೆ, ನಿಮ್ಮ ಕಡೆ ಉಗಣಿ ಅಂತೀರಿ.
ಉಗುಣಿ ಉಗುಣಿ ಎಂಬುದು.
ಒಟ್ಟಿನಲ್ಲಿ ಇದು ಇದು ಎಲ್ಲ ಕಡೆ ಬೇಕಾದ್ರೆ ಹರ್ಕೊಂಡು ಹೋಗ್ತಾ ಇರ್ತದೆ. ಕರೆಂಟ್ ಕಂಬ ಒಂದು ಬಿಟ್ಟು ಬಾಕಿ ಎಲ್ಲವನ್ನು ಬೀಳಿಸ್ಬಿಡ್ತದೆ. ಇದು ಕರೆಂಟ್ ಕಂಬದಲ್ಲಿ ಹರ್ಕೊಂಡು ಹಬ್ಕೊಂಡು ಹೋಗ್ತಲ್ಲ, ಮರ ಗಿಡದಲ್ಲೆಲ್ಲ ಸುತ್ಕೊಂಡು ಹೋದ್ರೆ ಅದನ್ನ ಎಳ್ಸ್ಬಿಡ್ತದೆ. ಇದು ತುಂಬ ಒಳ್ಳೆ ಅಂಬಿದು. ನಿಮ್ಮ ಭೂಮಿಯಲ್ಲಿ ನೀವು ಔಷಧಿ ಗಿಡ ಅಂತ ಯಾವುದನ್ನ ಕಂಡುಹಿಡ್ಕೊಳ್ಳೋದು ಅಂದರೆ, ಯಾವುದನ್ನ ದನ ತಿನ್ನೋದಿಲ್ವೋ, ಯಾವುದನ್ನ ಆಡು ತಿನ್ನೋದಿಲ್ವೋ, ಯಾವುದನ್ನ ಹುಳ ಹುಪ್ಪಟೆ ತಿನ್ನೋದಿಲ್ವೋ ಅದೇನೇ ಔಷಧಿ ಅಷ್ಟೇ, ಸಿಂಪಲ್.
ಉಗುಣಿ.
ಉಗಣಿ ಅಂಬನ ಯಾವುದೇ ಕೀಟ ತಿನ್ನೋದು ನೋಡಿದೀರಾ? ತಿನ್ನಲ್ಲ. ಮತ್ತೆ ಇನ್ನು ಯಾರು ನಡ್ತಾರಾ? ಇಲ್ಲ, ನಡಲ್ಲ, ಅದೇ ಬರೋದು. ಅದೇ ರೀತಿ ಎಕ್ಕದೆಲೆ, ಎಕ್ಕದ ಗಿಡ ಅಷ್ಟೇ. ಎಕ್ಕದ ಗಿಡಕ್ಕೆ ಹುಳ ತಿನ್ನಲ್ಲ, ಇದನ್ನು ಹುಳ ತಿನ್ನಲ್ಲ, ಮತ್ತು ಇದನ್ನು ದನನೂ ತಿನ್ನಲ್ಲ. ಈ ಗಿಡಗಳನ್ನ ಏನು ಮಾಡ್ಬೇಕಂದ್ರೆ ನೀವು ತಂದು ಒಂದು ಇಪ್ಪತ್ತೈದು ಮೂವತ್ತು ಲೀಟರ್ ನೀರಿನಲ್ಲಿ ಕೊಳೆ ಹಾಕ್ಬಿಡ್ಬೇಕು, ಅಥವಾ ಒಂದು ಇನ್ನೂರು ಲೀಟರ್ ಡ್ರಮ್ಮಲ್ಲಿ ಕೊಳೆ ಹಾಕ್ಬಿಡೋದು. ಕೊಳೆ ಹಾಕಿ ಒಂದು ಹದಿನೈದು ದಿನ ಆದಮೇಲೆ ಇದ್ರ ನೀರನ್ನ ತೆಗೆದು ಗಿಡಗಳಿಗೆ ಸ್ಪ್ರೇ ಮಾಡಿದ್ರೆ ಎಂಥ ಹುಳನೂ ಬರೋಲ್ಲ. ಮತ್ತು ಇದ್ರ ನೀರನ್ನು ನಮ್ಮ ತೆಂಗಿನ ಗಿಡಕ್ಕೆ, ನಾವು ನಟ್ಟಿರೋಂಥ ಯಾವುದೇ ಗಿಡಕ್ಕೆ ಹಾಕಿದ್ರು ಇದರ ಗುಣವೇ ಅದಕ್ಕೆ ಬರ್ತದೆ. ಕೆಲವ್ರು ಹೇಳ್ತಾರೆ, ನೀನು ಯಾರು ಅಂತ ಹೇಳೋದು ಬೇಡ, ನಿನ್ನ ಫ್ರೆಂಡ್ ಯಾರು ಹೇಳು ಅಂತ ಹೇಳ್ತಾರೆ. ನಿನ್ನ ಫ್ರೆಂಡ್ ಯಾರು ಅಂದರೆ ನೀನು ಯಾರು ಅಂತ ನಾನು ಹೇಳ್ಬಿಡ್ತೀನಿ.
ಹಾಂ,
ಹಾಗೆ ಈ ಗಿಡದ ಬೇರೆ ಗುಣ, ಇದರ ಗುಣ ಎಲ್ಲ ಏನಂದರೆ ಅದಕ್ಕೆ ಪರಕ್ಷ. ಅದೇ ರೀತಿ ಈ ನಿಮ್ಮ ಎಕ್ಕದ ಗಿಡ, ಇದೆರಡನ್ನೂ ಕೊಳೆ ಹಾಕ್ಬಿಟ್ಟು ನಿಮ್ಮ ಜಮೀನಿಗೆ ಸ್ಪ್ರೇ ಮಾಡಿದ್ರೆ, ಮತ್ತು ಆಮೇಲೆ ನಾವು ಕೃಷಿಯಲ್ಲಿ ಗಿಡವನ್ನು ನೆಟ್ಟು ನೆಡುವ ಟೈಮಲ್ಲಿ ಏನು ಮಾಡಬೇಕಂದ್ರೆ ಈ ನಾಲ್ಕು ಎಕ್ಕದ ಎಲೆನ ಹಾಕ್ಬಿಟ್ಟು ನೆಡಬೇಕು. ಅಯ್ಯೋ ನೆಟ್ಟುಬಿಟ್ಟಿದ್ದೀನಲ್ಲ, ಈಗ ಬಂದು ಇವ್ರು ಹೇಳ್ತಾವ್ರಲ್ಲ ಏನಪ್ಪ ಮಾಡೋದು ಅಂದರೆ ಚಿಂತೆ ಮಾಡಬೇಡಿ, ಒಂದು ಡ್ರಮ್ಮಲ್ಲಿ ಕೊಳೆ ಹಾಕ್ಬಿಡಿ ಇದನ್ನು, ಇದ್ರ ನೀರನ್ನ ಒಂದೊಂದು ಮಗ್ಗನ ಗಿಡಗಳಿಗೆ ಹಾಕ್ಕೊಂಡು ಅದಕ್ಕೆ ಪವರ್ ಬರುತ್ತೆ. ಮತ್ತು ಜಿಂಕು, ಹಾಂ ಒಂದು ಹದಿನೈದು ದಿನ ಕೊಳೆ ಹಾಕಿದ್ರೆ ಅದು ಜಿಂಕು ಮತ್ತು ಬೋರಾನು
ಎಷ್ಟು ದಿನ ಕೊಳಾಕ್ಬೇಕು ಸ್ವಾಮಿ? ಎಷ್ಟು ದಿನ ಕೊಳಾಕ್ಬೇಕು?
ಕೊಳೆ ಹಾಕೋದಂದ್ರೇನು?
ಅರ್ಜೆಂಟ್ ಕೊಳೆ ಹಾಕಿದ್ರೆ ಕೊಳಸೋದು, ಡ್ರಮ್ಮೊಳಗೆ ಹಾಕ್ಬಿಡೋದು.
ಕೊಳಸೋದು ನೀರಲ್ಲಿ ಹಾಕ್ಬಿಟ್ರೆ ತಾನೇ ಕೊಳ್ತೋಗೋದು.
ಡಿ ಕೆ ಡಿ ಕೆ ಮಾಡೋದು.
ಡಿ ಕೆ ಅಂದರೆ
ಕೊಳಿ
ಕೊಳೆಯುವಿಕೆ.
ಹಾಂ ಕೊಳೆಯೋದು ಅಷ್ಟೇ ಇಂಗ್ಲೀಷಲ್ಲಿ.
ಗಿಡಕ್ಕೆ ಒಂದು ಲೀಟ್ರ್ ಹಾಕ್ಬೋದು ಸ್ವಾಮಿ?
ಒಂದು ಲೀಟ್ರ್ ಹಾಕ್ಬಾರ್ದು, ಒಂದು ಲೀಟ್ರಿಗೆ ಹತ್ತು ಲೀಟ್ರ್ ನೀರು ಹಾಕ್ಕೊಂಡು ಚೆಲ್ಲಬೇಕಷ್ಟೆ.
ಓಕೆ ಓಕೆ,
ಸ್ವಲ್ಪ ತೆಳು ಮಾಡ್ಕೊಳ್ಬೇಕು ಅದನ್ನು, ಸ್ಟ್ರಾಂಗ್ ಆಗಿರಬಾರ್ದು. ಸ್ಟ್ರಾಂಗ್ ಆಗಿದ್ರೆ ಏನಾಗ್ತಂದರೆ ಗಿಡ ಒಂದು ಕೆಲವೊಂದು ಟೈಮಲ್ಲಿ ಸೋಲೋಕ್ಕೆ ಅವಕಾಶ ಬಂದ್ಬಿಡ್ತದೆ. ಅದೇ ರೀತಿ ಈ ಎಕ್ಕದ ಎಲೆನ ನೀವು ಗಿಡಗಳಿಗೆ ನಡುವಾಗ ಹಾಕಿದ್ರೆ ಜಿಂಕು ಮತ್ತು ಬೋರಾನ್ ಇದರಲ್ಲಿ ಯಥೇಚ್ಛ ಇದೆ. ಮತ್ತು ನಮಗೆಲ್ಲ ಮೊದಲು ನಾವು ಸಣ್ಣ ಮಕ್ಕಳಾಗಿದ್ದಾಗ ಕಾಲಿಗೆ ಏನಾದರೂ ಮುಳ್ಳು ಗಿಳ್ಳು ಹೊಡೆದ್ರೆ ಇದ್ರ ಮೆಲ್ಲಿಗೆ ಆ ಮುಳ್ಳು ಬಂದಿರೋ ಜಾಗಕ್ಕೆ ಹಿಂಗೆ ಹಾಲು ಹಾಕ್ತೀವಿ.
ರಾಮಬಾಣದಕ್ಕಿಂತ ಸ್ಪೀಡಾಗಿ ಬಂದ್ಬಿಡೋದು. ಏನು ಒಳಗಡೆ ಇರೋ ಮುಳ್ಳು ಅಷ್ಟು ಪವರ್ ಇದೆ.
ಇನ್ನೂರು ಲೀಟ್ರ್ ಡ್ರಮ್ಮಿಗೆ ಎಷ್ಟೆಲ್ಲ ಹಾಕ್ಬೇಕು ಅದು?
ಒಂದು ಅರ್ಧ ಕೆ ಜಿ ಇದು ಇದನ್ನು ಹೇಳಿದ್ನಲ್ಲ, ಐದು ಕೆ ಜಿ ಹಾಕಿ, ಹತ್ತು ಕೆ ಜಿ ಹಾಕಿ, ಹದಿನೈದು ಕೆ ಜಿ ಹಾಕಿ, ಇಪ್ಪತ್ತು ಕೆ ಜಿ ಹಾಕಿ, ಅರ್ಧ ಕೆ ಜಿನೇ ಹಾಕಿ. ನೈಸರ್ಗಿಕ ಕೃಷಿಯಲ್ಲಿ ಮೆಜರ್ಮೆಂಟ್ ಇಲ್ಲ. ಯಾಕೆ ಮೆಜರ್ಮೆಂಟ್ ಇಲ್ಲ ಅಂದರೆ ಅದು ವಿಷ ಅಲ್ಲ. ಅವ್ರದಲ್ಲಿ ಐದು ಎಮ್ ಎಲ್ ಅಂದರೆ ಐದೇ ಎಮ್ ಎಲ್ಲು. ಯಾಕೆ ಅದು ವಿಷ? ಹಾಲು ಮಜ್ಜಿಗೆನ ಎಷ್ಟು ಬೇಕಾದ್ರೆ ಕುಡಿ ಅಂತಾರೆ, ಅದೇ ತರ್ಟಿ ಮೇಲೆ ತಗೋಬೇಡ ಅಂತಾರೆ. ಏ ಡಾಕ್ಟ್ರೇ ತಗೋತಾರಂತೆ, ಮನೇಲಿ ಹೇಳೋದು ಡಾಕ್ಟ್ರೇ ತಗೋತಾರಂತೆ, ನಾನು ತಗೊಂಡ್ರೆ ಏನಾಗ್ಬಿಡ್ತದೆ, ಏ ತರ್ಟಿ ತಗೊಳ್ಳಿ ಅಂತಾರೆ. ಸುಮ್ಮನೆ ಹೇಳೋದು ಚಟ ಅನ್ಸೋಕ್ಕೆ. ತರ್ಟಿ ಆದಮೇಲೆ ಒಂದು ನಾಲ್ಕು ದಿನ ಆದಮೇಲೆ ಅದು ಕೆಲಸ ಮಾಡಲ್ಲ. ಆಮೇಲೆ ಏನಕ್ಕೆ ಹೋಗ್ಬೇಕು, ಸಿಕ್ಸ್ಟಿಗೆ ಹೋಗ್ಬೇಕು,
ಆಮೇಲೆ ಅದು ಆಗಲ್ಲ.
ಅದು ಕೆಲಸ ಮಾಡಲ್ಲ. ಆಮೇಲೆ ನೈಂಟಿ, ಅದು ಇನ್ಕ್ರೀಸ್ ಆಗ್ತಾ ಹೋಗ್ತದೆ. ಬಟ್ ಇವೇನಂದರೆ ಮೆಜರ್ಮೆಂಟ್ ಇಲ್ಲ ಇವಕ್ಕೆ. ಯಾಕೆಂದರೆ ಜಾಸ್ತಿ ಹಾಕಿದ್ರು ವಿಷ ಅಲ್ಲ, ಕಮ್ಮಿ ಹಾಕಿದ್ರು ಹಾಕ್ಬೋದು, ಎಷ್ಟು ಬೇಕಾ ಹಾಕ್ಬೋದು. ಬಟ್ ಗಿಡಗಳು ತಗೊಳ್ಳೋದು ಮಣ್ಣಿಂದ ಟೂ ಪಾಯಿಂಟ್ ಫೈವ್ ಪರ್ಸೆಂಟು. ಎಷ್ಟು ಪರ್ಸೆಂಟು ಅಷ್ಟೇ.
Two point five.
ನೀವು ತೆಂಗಿನ ಗಿಡಕ್ಕೆ ಐನೂರು ಲೀಟ್ರ್ ನೀರು ಹಾಕ್ಬಿಟ್ರು ಅದು ಕುಡಿಯೋದು ಎರಡೇ ಲೀಟ್ರು ಒಂದು ದಿನಕ್ಕೆ. ಒಂದು ಟೊಮೆಟೊ ಗಿಡ five M M five milli ಏನೋ ನೀರು ಅಷ್ಟೇ ತಗೊಳ್ಳೋದು ಒಂದು ದಿನಕ್ಕೆ. ನೀವು ಒಂದು ಲೀಟ್ರ್ ಉಯ್ದುಬಿಟ್ರೆ ಏನು ಒಂದು ಲೀಟ್ರ್ ಕುಡಿದು ಬಿಡ್ತದೆ ಅದು? ಬೇಕಲಿರೋನು ಏನೋ ಎಲ್ಲ ತಿನ್ಬಿಡ್ತಾನ, ಎಲ್ಲ ತಿನ್ಬಿಡ್ತಾನೆ ಏನಪ್ಪ ಬೇಕಲಿರೋನು, ಎಷ್ಟು ತಿನ್ಬೋದು ಅವನು?
ಒಂದೇ ಅಷ್ಟೇ.
ಇಷ್ಟೇ. ಅದಕ್ಕೆ ನೀವು ಯಾರಿಗಾದ್ರೂ ಊಟ ಕೊಟ್ಟರೆ ಮಾತ್ರ ಸಂತೋಷ.
ವ್ಯಕ್ತಿ ಮತ್ತು ಸಮಾಜದ ಸ್ವಾಸ್ಥ್ಯಕ್ಕಾಗಿ ನನ್ನ ಆರೋಗ್ಯ, ನನ್ನ ಆಹಾರ, ನನ್ನ ಜವಾಬ್ದಾರಿ ನಿಮ್ಮದಾಗಲಿ.